ಎರಡು ಲಕ್ಷ ಪಗಾರ.
ಪಗ
ಏಯ್ ಯಾಕೆ ಸುಮ್ನೆ ಸಿಗಬಾರ್ದ ಸಿಗ ಬಾಂಕ್ ಅನ್ಸಂತೀರಿ?
ಅವಿ ಅನ್ಸೋದ್ ಬೇಡ.
ಅಕ್ಕ ಅಕ್ಕ ಬೌಕ್ ಅಂದ್ರೇನು
ಹಾ
ಏಯ್ ನಿಮಗ್ ಗೊತ್ತಿಲ್ಲ ಇಬ್ಬರು?
ಗೊತ್ತಾ?
ಹಾ ಹಾ
ಗೊತ್ತಿಲ್ಲ.
ಇದು ಮುಗ್ದಿನ ಮುಂಜಾನೆ ಖಾಲಿ ಇದ್ರೇನ
ಹಾ
ಹಾ,
ಶೆಟ್ಟಿಗೆ ಬರ್ರಿ.
ಅವಿ ಬೇಡ, ನನ್ಗೆ ಗೊತ್ತಿಲ್ಲ.
ಎದಕ್ ಬರ್ಬೇಕು?
ಬಾಂಕ್ ಅಂದ್ರೆ ಗೊತ್ತಿಲ್ಲ? ಅಯ್ಯೋ ಅಣ್ಣ, ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿಂಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ಹಾ ಹಾ
ಅಯ್ಯೋ ವಿನಾಯಕನ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ.
ಯಾ ದಂಡ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಗಂಡಿಗೆ
ಸಾಧ್ಯನೇ ಇಲ್ಲ. ಹಾ, ದಾಳಿಗೆ ಎದರ್ಲಿಲ್ಲ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಹೆದರ್ತೀವಿ ನಾವು.
ಗಂಡಿಗೆ ಹೆದರ್ತೀವಿ.
ಲಿಪ್ಟಿಕ್ ತಂಟೆಗ್ ಬರಕ್ ಹೋಗ್ಬೇಡ್ರಿ, ನಮ್ದು ಯಾವತ್ತು
ನೋಡಿಲ್ಲ, ನಾವ್ ಬಸ್ನ್ಯಾಗ ಜಾಗ ಬಿಟ್ಟಿಲ್ಲ ನಿಮಗ. ನೋಡಿಲ್ಲ, ಎಲ್ಲಿ ನೋಡಿದ್ರು ನಮ್ಮ ಮಂದಿನ.
ಅಪ್ಪಿ ನಿಮ್ಮ ಮಂದಿ ಸುಮ್ಮ ಕುಂತೈತಿ, ನಮ್ಮ ಮಂದಿ ಕಾಯಕ ಪೊಲೀಸ್ ಪದೇನ ಬಂದೈತಿ ನೋಡಲ್ಲಿ.
ತಡಿ, ನಮ್ಮ ಮಂದಿ ಕೈಲೇ ನಾವು ಚಪ್ಪಾಳೆ ಹೊಡೆಸ್ತೀವಿ.
ಹಾ
ಅವಿ ಅವ್ರ ಮಂದಿ ಕೈಲೇ ಚಪ್ಪಾಳೆ ಕ್ಯಾಕಿನ.
ಚಪ್ಪಾಳೆ ಹೊಡಿಸ್ಬೇಕು.
ಹಾ ಹಾ ಫಸ್ಟ್ ನಮ್ಮ ಮಂದಿ ಕೈಲೇ ಹೊಡೆಸ್.
ಯಾಕೆ ಯಾಕ?
ಹಾ
ಆ ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ. ಹೌದಾ?
ಏ ಯಾವ ಬಿಡ್ರಿ,
ಹಾ ಯಾಕ ಇಲ್ ಬಾ,
ಏ ಎದ್ದು ಬಿಟ್ರ ಅಲ್ಲೇ ಐದ್ ದಿನ ಆತ ಜಾತ್ರೆ ಹತ್ತಿ ಮುಗಿತ್, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ
ಮತ್ ಇಕ್ಕಿನ ಮಾತ್ ಕೇಳಿ ಕೈ ಎತ್ತಿ ಬಿಡ್ತಾರೆ ಇವ್ರು.
ಕೇಳಿಲ್ಲ, ನಾವ್ ಆಗ್ಲೇ ಐತಿ.
ಹಾ ನಮ್ಮದು ಹೆಂಗೈತಿ ಕೇಳ ಗರ್ಜನೆ.
ಹಾ
ಏ ದೋಸ್ತುಗಳ,
ಅಯ್ ಲೈ ತಿಂಡಿ ತಿಂಡಿ ನಿಮ್ದು, ನಾವು ಚಪ್ಪಾಳೆ ಅಂದೀವಿ.
ಏಯ್ ಎಲ್ಲರ ಏನಾರ ಕೇಳ, ಬಾದಾಮಿ ತಾಲೂಕಿನ ಮಂದಿಗೆ ತಿಂಡಿ ಗಿಂಡಿ ಅಂದಿ ಗಿಂಡಿ ಕನಲ್ಲ.
ಹೋಯ್ ಅವಿ
ನಾವ್ ಏನ್ರ ಸೌಂಡ್ ಅವಾಜ್ ಗಿವಾಜ್ ಮಾಡಕತ್ರಿ ಕಿತ್ತರೆ ಚಮ್ ನಾವು.
ಏ ಅವ್ವ, ದಯವಿಟ್ಟು ನಿಮ್ ಕೈ ಮುಗಿತೀನಿ ಇಬ್ಬರಿಗೂ, ಆ ಮಹನೀಯರ ಹೆಸರು ತೆಗಿಬೇಡ್ರಿ.
ಹಾ
ಯಾಕ ಯಾಕ
ತಡಿ ತಡಿ,
ಅವರು ದೇಶಕ್ಕೋಸ್ಕರ ತಮ್ಮ ಪ್ರಾಣ ಮುಡಿಬಿಟ್ರು.
ನಾವು ನಿಮ್ಮ ಸಮಸ್ಯೆ
ನೀವು ಲವ್ ಮಾಡಿ ಮಾಡಿ ನಮ್ಮ ಹುಡುಗರು ಗೋರಿ ಕಟ್ಟಾತೀರಿ ನೀವು.
ನಾವೇನ್ ಮಾಡೀವಿ, ನಾವೇನ್ ಮಾಡೀವಿ?
ಅದು ಅಲ್ಲ, ಗೋರಿ ಕಟ್ತೇವಲ್ಲ ಮುಂದ್ ಮತ್ ಇತಿಹಾಸ ಆಗುತ್ತೆ ಮುಂದದು.
ಹಾ
ಹೌದಿಲ್ಲ?
ಹಾ ಹೌದು,
ಇತಿಹಾಸ ಇತಿಹಾಸ.
ಅಪಿ ಇತಿಹಾಸ ಆಗಿದ್ದೆಲ್ಲ ನಮ್ಮ ತಾಜ್ ಮಹಲ್ ಕಟ್ಟಿದ್ಯಾರು, ಬಿಜಾಪುರ ಗೋಳ ಗುಮ್ಮಟ ಕಟ್ಟಿದಾರ, ಗಣಮಕ್ಕಳ ಇತಿಹಾಸ ಆಗೈತಿ.
ನಾವ್ ಮ ತಡಿ, ನಾವು ಮನ್ಸಲ್ಲಿ ಕಟ್ಟಿವಿಲ್ಲ. ಬಾ.
ಹೌದು,
ಇಲ್ಲಿ ಬಾ. ಏ ಅಣ್ಣ, ನನಗೊಂದ್ ಏ ಅರೆ ನಿನ್ನ ಅವನ ನನಗೊಂದ್ ಡೌಟ್ ಐತಿ, ಕ್ಲಿಯರ್ ಮಾಡ್ರಿ ನೀವು.
ಮನಸ್ ಕೊಟ್ಟಿನು.
ಹಾ ಹೇಳ,
ಏ ಹುಲಿ, ಏ ಅವಿ, ಏ ಹುಡುಗಿದ,
ಹಾ ಹೇಳ ಹೇಳ.
ಏ ಅವಿ, ಆ ಮೊಬೈಲ್ನಾಗ ಆ ಕ್ಯಾಮ್ರಾದಾಗ ಈ ಫಿಗರ್ ಹಿಡಿಸುತ್ತಾನ?
ಹಾ
ಏ ಅಕ್ಕ, ನೀ ನಾ ಇಲ್ಲ, ಎದಕ್ ಹೋಗತಿ ಹಿಂದ? ನೀ ಯಾವತ್ತು ಮುಂದೆ
ಏ
ಅವಿ
ನಿಂದಿರ್ಬೇಕು.
ಏ ಅವಳಿಲ್ವಾ ಬಾಕನೆ ಬಾ.
ಅವಿ ಅವಿ
ಅವಿ ಇವತ್ತೇನು ಸೌಂಡ್ ಮಾಮನು ಸೇಮ್ ಸೈಜ ತಂದಿಯಲ್ಲ.
ಅಕ್ಕ ಅಳಬೇಡ
ಅವಿ ಮಾಮ
ಮಾಮ ಅನ್ಬಾರ, ನಿನ್ ಕೈ ಮುಗಿತ್ನಿ.
ಅಕ್ಕ, ಸಮಾಧಾನ ಮಾಡ್ಕೋ.
ಯಾಕ
ಮಾಮ ಅಂದಂದ ಎರಡ್ ಎಕರೆ ಹೊಲ ಅಳಗಾಲ್ ಹಿಡಿಸಿರೀಗ.
ಏನ್ ಕೊಡ್ಸಾನ? ಇವ್ ನಾಲ್ಕು ಡ್ರೆಸ್, ಇದೊಂದ್ ತಾಳಿ ಚೈನ್ ಬಿಟ್ರಿ ಬೆ.
ಅಪಿ
ಏನು ಕೊಟ್ಟಿಲ್ಲ ಅವ್ರು.
ಇದ ನಂದಲ್ಲ,
ಹೆಂಗ?
ಇನ್ನೊಬ್ರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಅಯ್ಯೋ ಎಂತ ಮಾತಿದ ಎಲ್ಲ ಏನ್ ಸುಳ್ಳ.
ಏ ಅರ್ಧ ಎಕರೆ ಹೊಲ ಐತ ಅಟ್ಟ, ಅದ್ರಾಗ ಬಾಳೆ ಮಾಡೋಣ, ಇನ್ನೊಬ್ರ ಹೊಲ ಕಾಲಿಡೋದಿಲ್ಲ.
ನಮ್ಮ ಒತ್ತಿ ಹಾಕಿದ್ರ ಮಾಡ್ತಿಲ್ಲ.
ಒತ್ತಿ ಗಿತ್ತಿ ಕೊಟ್ರು ಮಾಡೋ ಮಕ್ಳಲ್ಲ ನಾವು, ಪೂರ ಕರುದಿನ ಕೊಡ್ಬೇಕು ಕೊಟ್ರತ್ತಾಗ.
ಈಗ ಹೆಂಗೀಗ ನಾ ನೋಡಿಲ್ಲ, ಇಷ್ಟೆಲ್ಲ ಇವ್ರು ಚೀರಾಡ್ತಾರಲ್ಲ, ನಾವ್ ರೊಟ್ಟಿ ಮಾಡಿ ಹಾಕಿವಿ ಇಲ್ಲಿ ನಿಮಗ.
ಏ ಅಕ್ಕ
ಏ ಅಣ್ಣ, ಅಯ್ಯೋ ಅವ್ರ ಮುಗಿಲ್ ತಡಿ, ನಾವ್ ಇಕ್ಕಟ್ ಮಾತಾಡೋಣ.
ಅಣ್ಣ ಜಗ ಬೇಡ.
ಇಲ್ಲ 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 ತಗೋ, ಇಲ್ಲ ಇಲ್ಲ ಬಾ.
ಇಲ್ಲಿ ಬೈತಾತ ಬಾ, ಜೀವನದಾಗ ಒಮ್ಮೆ ಮುಂದಕ್ ಬಾ.
ಏ ಅಕ್ಕ ಮುಂದೆ ನಿಂದಿರ್ಬೇಕು ನೀನ್, ಅಂಜಬೇಡ, ನಾ ಅದೀನಿ.
ಏಯ್ ಮತ್ ಮುಂದಕ್ಕಂತ ಅತ್ತಾಗ ಹಾದಿರಿ, ಸೌನ್ಯವನ್ ಕೈ ಸಿಕ್ಕರು ಹೊಳಿ ಬರೋದೇ ಇಲ್ಲ ನೀವು.
ಯಾ ದಂಡ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಗಂಡಿಗೆ
ಸಾಧ್ಯನೇ ಇಲ್ಲ. ಹಾ ದಾಳಿಗೆ ಹೆದರ್ಲಿಲ್ಲ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಹೆದರ್ತೀವಿ ನಾವು.
ಗಂಡಿಗೆ ಹೆದರ್ತೀವಿ.
ಲಿಪ್ಟಿಕ್ ತಂಟಕ್ ಬರಕ್ ಹೋಗ್ಬೇಡ್ರಿ, ನಮ್ದು ಯಾವತ್ತು ಬ್ರ್ಯಾಂಡ್. ಲಿಪ್ಟಿಕ್ ತಂಟಕ್ ಬಂದ್ರ ನಾವು ಸುಮ್ಮನೆ ಇರಂಗಿಲ್ಲ.
ಹಾ
ಎಷ್ಟ್ ರೂಪಾಯಿ ಕೊಟ್ರಿ
ಮತ್ತ ನಾವು ನಾವು ಸಾವಿರ ರೂಪಾಯಿ ಯೂಸ್ ಮಾಡ್ತೀವಿ ಲಿಪ್ಟಿಕ್.
ಅಣ್ಣ? ದೋಸ್ತ ಇಲ್ಲೇ ವಿಚಾರ ಮಾಡು ದೋಸ್ತ ನೀ.
ಏನು?
ಐದು ರೂಪಾಯಿ ವಿಮಾನ ತಗೋಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ ನಾವು.
ಹಾ
ಸಾವಿರ ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಟ್ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು.
ಇಲ್ಲ.
ಅಪಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್,
ಯಾವ್ಯಾವ್ದು?
ಯಾವುದು?
ಈ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಹಾ ಯಾವ್ಯಾವ್ದು?
ಅದನ್ ಬಿಟ್ರೆ ಯಾ ಹೀರೋನು ಇಲ್ಲ, ಯಾ ಹೀರೋಯಿನ್ ಇಲ್ಲ. ಮತ್ತ ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವ ಎರಡು ಬ್ರ್ಯಾಂಡ್.
ಅದಕ್ಕಂತ ನಾನು ಏನಿಲ್ಲ, ಅದಕ್ಕ ನಾನ್ ನೌಕರಿದವನ್ ಮದುವೆ ಆಗೀನಿ.
ಹಾ ಸಾಫ್ಟ್ವೇರ್ ಇಂಜಿನಿಯರಿಂಗ್.
ನಮ್ ತಂಗಿಗೂ ನಮ್ ತಂಗಿಗೂ ನೌಕರಿದವಂಗೂ ಕೊಡೋದು
ಅಲ್ಲಿ ಯಾಕೆ ಸುಮ್ಮನ ನನಗ್ ಬಿ ಪಿ ರೇಸ್ ಮಾಡಿ ಹರಿದ ಹನ್ನೆರಡು ಮಾಡ್ಕೊಂತೀರಿ?
ಹಾ ಎರಡೆರಡ್ ಲಕ್ಷ ಎರಡೆರಡ್ ಲಕ್ಷ ಪಗಾರ.
ಪಗ
ಏಯ್ ಯಾಕೆ ಸುಮ್ಮನೆ ಸಿಗಬಾರ್ದ ಸಿಗ ಬಾಂಕ್ ಅನ್ಸಂತೀರಿ?
ಹಾ
ಅವಿ ಅನ್ಸೋದು ಬೇಡ.
ಅಕ್ಕ ಅಕ್ಕ ಬೌಕ್ ಅಂದ್ರೇನು
ಹಾ
ಏಯ್ ನಿಮಗ್ ಗೊತ್ತಿಲ್ಲ ಇಬ್ಬರು?
ಗೊತ್ತಾ?
ಹಾ ಹಾ
ಗೊತ್ತಿಲ್ಲ.
ಇದು ಮುಗಿದಿನ ಮುಂಜಾನೆ ಖಾಲಿ ಇದ್ರೇನ?
ಹಾ
ಹಾ
ಸೆಟ್ಟಿಗೆ ಬರ್ರಿ.
ಅವಿ ಬೇಡ, ನನ್ಗೆ ಗೊತ್ತಿಲ್ಲ.
ಎದಕ್ ಬರ್ಬೇಕು?
ಬಾಂಕ್ ಅಂದ್ರೆ ಗೊತ್ತಿಲ್ಲ? ಅಯ್ಯೋ ಅಣ್ಣ, ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿಂಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ಹಾ ಹಾ
ಅಯ್ಯೋ ವಿನಾಯಕನ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿನಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ನಿಮ್ಗೆ ಯಾರಿಗಾರ ಗೊತ್ತಾ?
ಹಾ ಹಾ
ಗೊತ್ತಾ
ಇಲ್ಲ ಬಾಯ್,
ಹಾ
ಆ ಟವಲ್ ಸುತ್ತ ನೋಡ ಕಾಕ.
ಮಾವ.
ಹಾ ಮಾವ, ಅವನ್ ಭೇಟಿಯಾಗಿ ನೀ ಪರ್ಸನಲ್ ಬಾಂಕ್ ಏನು ಅನ್ನೋದು ಹೇಳ್ಕೊಡ್ತಾನ ಅವ.
ಹಾ ವಲ್ಯ ಮಗ.
ಮಾವ, ನಿನಗ್ ಗೊತ್ತಾ?
ನೀವಿಬ್ರು ಅಕ್ಕ ತಂಗಿಯನ?
ಹಾ ಕಾಸ ನಾ
ಅಕ್ಕ ತಂಗ್ಯಾರು ಕೂಡ್ಯಾರು.
ಅಣ್ಣ ತಮ್ಮರು ಕೂಡ್ಯಾರು. ಅಕ್ಕ ಇವ್ರು ಏನಂದ್ರು?
ಬಾಯ್ ಇಲ್ಲಿ ಬರ್ರಿ.
ಹಾ ಹೇಳ.
ನಿಮಗ್ ರೊಟ್ಟಿ ಮಾಡಕ್ ಬರ್ತಾನ?
ಹಾ ನಾ ಮಾಡ್ತೀನಿ.
ವಾವ್!
ಹಾ ಮಾಡ್ತೀನಿ
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ತಡಿ. ಹಾ ಏ, ತಡಿ ತಡಿ. ಇದು ಆ ಇದು ಆ, ಸಾಣಿಸ್ಬೇಕು ಹಿಟ್ಟು ಹಿಟ್ಟು
ಇದೆ ಹಾ, ಎಲ್ಲಿ ಇಲ್ಲೇ ಸನಸ್ತಿ ಏನ್? ಕರೆಕ್ಟ್ ಹೇಳ್ರಿ ಅವ್ವ, ಇಷ್ಟು ಮಂದಿ ಇದೀರಿ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಆ, ತಡಿ ತಡಿ ಅವಿ, ಇದು ಒಲಿ ಮೇಲೆ ನೀರ್ ಇಡ್ಬೇಕು, ನೀರ್ ನೀರ್ ಇಡ್ಬೇಕು, ನೀರ್ ಇಡ್ಬೇಕು.
ಏ, ಹೌದಕ್ಕ, ಚಾಣಿಸ್ಬೇಕು,
ಹಾ,
ಜಾಡಿಸ್ಬೇಕ?
ಚಾಣಸ್ ಚಾಣಿಸ್ಬೇಕು,
ಆ
ಸೋಸ್ ಸೋಸ್ಬೇಕು
ಸೋಸಬೇಕು ಸೋಸಬೇಕು
ಏನ್ ಮಾಡ್ಬೇಕ?
ಸೋಸ್ಬೇಕು.
ಸೋಸಬೇಕು.
ಏನು ಸು ಚಾ ಸೋಸ್ತೀರನ?
ಆಹಾ, ಹಿಟ್ಟು ಹಿಟ್ಟು.
ಹಿಟ್ಟು ಹಿಟ್ಟು ಸೋಸೋದು,
ಇನ್ನೊಟ್ಟು ಮುಂದ್ ಕತ್ತ ಬರ್ರಿ, ಬೆಳಕಿಗೆ ಚಂದ ಕಾಣುವಲ್ರಿ ಇವತ್ತು.
ಹಾ,
ಯಾಕ ಆ ಮೇಕಪ್ ಮಾಡಿಲ್ಲಲ್ಲ?
ಆಯ್ತ್, ಮಾಡಿಲ್ಲ ನಾವು.
ಹಿಟ್ಟು ಸೋಸಬೇಕು.
ಎಲ್ಲ ತಪ್ಪು ನಮ್ಮ ಅವ್ವಾರ ಹೇಳ್ತಾರ ನೋಡಿ.
ಹಾ,
ಯವ್ವ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕ?
ಜಿಗಿ ಹಾಕ್ಬೇಕು.
ತಡಿ, ಅಲ್ಲಿ ನಮ್ ತಂಗಿ ಹೇಳ್ತಾರ ತಡಿ.
ಹಾ,
ಹೇಳವಿ, ಏ ಧೈರ್ಯ ತಗೋಬೇ, ನೀ ಇಟ್ಟ್ಯಾಕೆ ಎದರ್ತಿ?
ನಮ್ ಹೆಣ್ಮಕ್ಳು ಯಾವತ್ತೂ ಅಂಜಬಾರ್ದು, ಭಯ
ಒಟ್ಟ ಭಯ ಪಡಬಾರ್ದು
ಒಟ್ಟ ಎದ್ರಾಗ ಭಯ ಪಡಬಾರ್ದು.
ಪಡಬಾರ್ದು.
ಹೆಣ್ಣು ಮಕ್ಕಳೇ.
ಸ್ಟ್ರಾಂಗ್ ಗುರು.
ಹಾ,
ನೀವಿದ್ರ ಈ ಮನಿ ಬೆಳಕು.
ಬೆಳಕ
ಏ
ಹೆಣ್ಣು ಹೆಣ್ಣು
ನಾವ್
ಏ ಏ
ಸಂಸಾರದ ಕಣ್ಣು. ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ, ಲಕ್ಷ್ಮಿ ಇದ್ದಂಗ.
ಏ ಅಣ್ಣ, ಒಟ್ಟು ಲೈಟ್ ಆರಿಸ್ರಿ, ಕೈ ಮುಗಿತೀನಿ, ಒಟ್ಟು ಲೈಟ್ ಆರಿಸ್ರಿ, ಬೆಳಗ್.
ಹಲೋ ಹಲೋ, ನಾನ್ ಏನ್ ಹೇಳಕ್ ಬಂದೆ ಅಂದ್ರ,
ನಾವ್ ತಡಿ ತಡಿ.
ನನಗ ಹನ್ನೆರಡು ಮಾತಾಡಬೇಡ್ರಿ, ಸರಳ ಬೆಳಗಬೇಕು ಈಗ ಸ್ಟೇಜ್.
ನಾನ್ ಏನ್ ಹೇಳಕ್ ಬಂದೆ ಅಂದ್ರ, ಮನ್ಯಾಗ ನಾವು ಲಕ್ಷ್ಮಿ ಇದ್ದಂಗ ಒಂಥರ ಕಳಿ ಇದ್ದಂಗ.
ಲಕ್ಷ ಆ ಜೋತ್
ಹಾ, ಅವೇ ಏಸ್ ಮನಿ ದೀಪ ಹಚ್ಚಿ ಬಂದಿರಿ ಇಬ್ರು ಕೂಡಿ?
ದೀಪ ಹಚ್ತೀವಿ ನಾವು, ದೀಪ, ದೇವ್ರ ದೀಪ. ಒಬ್ರ ಮನ್ಯಾಗ, ಒಬ್ಬರ ಮನ್ಯಾಗ.
ಒಂದ ಮನಿ ಕೊಟ್ಟ ಮನಿ ಮೆಟ್ಟಿದ ಮನಿ.
ಅಣ್ಣ ವಿನಾಯಕನ ಒಂದ ಮನಿ ದೀಪ ಹಚ್ತಾರೆ ಇವ್ರು, ಆದ್ರ ಹದಿನೈದು ಮನಿ ಬೆಳಕ್ ಕೊಡ್ತಾರೆ ಇವ್ರು. ಅವ್ರ ಇವ್ರು
ಓಯ್, ಅದೆಲ್ಲ ಬಿಡು, ಈಗ ರೊಟ್ಟಿ ಮಾಡೋದು ಹೇಳ ನಮಗ.
ಆ
ಒಂದ್ ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕವ?
ಆ ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಏಯ್ ಸುಮ್ಮ ನಿಮ್ಮವ್ರಿಗೆ ಬೆಂಕಿ ಹಚ್ಚ ಹಚ್ಚ ಮನಿ ಮುರಿದಿರಿ ನೀವು.
ಬೆಂಕಿ ಹಚ್ಬೇಕು.
ಒಲಿ ಹಚ್ಬೇಕನ್ನೋ ನಿನ್ನ ಅವನ.
ಅಕ್ಕ
ಏ ಬಾಯ್ಲಿ ಬಾಯ್ಲಿ,
ನೀ
ಹಾ,
ಒಂದು ಸೇರಿಗೆ ಏಸ್ ರೊಟ್ಟಿ ಹಾಕವು?
ಹತ್ ಹತ್ತು
ಐದು ಐದು ಐದು.
ಆ ಅವೇನ್ ಮನುಷ್ಯರ್ ತಿನ್ನೋ ಇರಾಕಿಲ್ಲ ಅವ್ರು ರೊಟ್ಟಿ.
ಏ ಸೊನ್ನಿ ಸೊನ್ನಿ ಮಾಡ್ರಿ, ಸೊನ್ನಿ ಮಾಡ್ರಿ.
ಏ ಸೊನ್ನಿ ಮಾಡ್ರಿ ಸೊನ್ನಿ. ಅಲ್ಲಿ ನಮ್ ಚಿಗೋ ಮಾತ್ ನಿಮ್ಮವ್ ನಿಮ್ಮವ್.
ಹಾ, ಹತ್ತು ಹತ್ತು ಹತ್ತು.
ಹತ್ ಹತ್.
ಅಯ್ಯೋ ಅಲ್ಲೋಡು ನಾಚಿ ನೀರಾಗ್ಯಾಳ. ಅಲ್ಲ ಕಳ್ಳಿ ಮಗತಾಳ ಮಗತಾಳ.
ನಮ್ಮವ್ವಾಕಿ ನೋಡಲಿ ಸೆರಗ್ ಹೊಚ್ಕೊಂಡ್ ಕುಂತಾಳ, ಟೋಪ್ ಸೆರಗು ನೋಡಿಲಿ.
ನಿಮ್ ನಿಮ್ಮವ ಅಲ್ಲಿಲ್ಲ, ನಿಮ್ಮವ ಮನಗಂಡ ಮೆಟ್ಟಿ ಕುಂತಾಳ.
ಹಾ,
ಎಲ್ಲಿ ಅದ ಹೇಳು ನೋಡ್ನು.
ಏ ತಡಿ ನೋಡ್ತೀನಿ.
ಹಾ ನೋಡು.
ಆ, ಬಾ
ಏ ಏ ಇಲ್ಲದ ಬಾಯ್ಲೆ, ಇಲ್ಲಿ ಕುಂತಾಳ ನೋಡ್ ಮುದುಕಿ.
ತಡಿ ಮಮ್ಮಿ.
ಆ ಯವ್ವ, ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದಿದನ?
ಹಾ ನೋಡಿಲ್ಲ, ಗುಂಡ್
ಅವನವನ್ ತುಂಬಿದ ಬ್ಯಾರಲ್ಲಾಗಿದ್ದಪ್ಪ,
ಗುಂಡ್ಕಲ್ ಗುಂಡ್ಕಲ್ ಬಸವಣ್ಣಗ.
ಗುಂಡ್ಕಲ್ಗ್ ಹಡದಿಲ್ಲಕ್ಕಿ.
ಅಕ್ಕ ನೀ ಸೊರಗಿ ಅಕ್ಕ, ಹಿಂಗ ಅಂದ್ರೆ ಸೊರಗ್ಸಾಕತ್ತಾರ ನನಗ, ನೆದ್ರ ಆಗತೈತ್ ಮತ್ತ.
ಈಗ ಸ್ವರ್ಗ್ಯಾಳ
ಹಾ,
ಹೌದು.
ಎತ್ತಾಗ. Thank you. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ ಯವ್ವ, ಚಪ್ಪಾಳೆ ಹೊಡ್ರಿ, ಈಗ ಹೊಡ್ರಿ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹೊಡ್ದಾರ, ಹೊಡಿಲಾರ್ದಾರ.
ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ಕೈಗೆ ಆ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಲ್ಲಿ ಅಂತ ಹೇಳ್ದ ನಟ
ಏ ಏನದು ಏನದು ಗ್ಯಾಪ್ ಕೊಡ್ಬೇಡ ನೀ. ಹಾ.
ಬಾವುಕನ.
ಓಕೆ.
ಈಗ.